ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತೇಳಿ ನಾನು ಭಾವಿಸ್ತೇನೆ. ಫ್ರೆಂಡ್ಸ್, ನಾನು ನಿಮ್ಮ ಬೈಲಪ್ಪ. ನೀವು ನೋಡ್ತಾ ಇದ್ದೀರಲ್ಲ Kannadigar Kanasu ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಸ್ಟೇಟಸನ್ನು ಹೇಗೆ ಚೆಕ್ ಮಾಡೋದು ಆನ್ಲೈನಲ್ಲಿ ಎಂಬುದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಂತಂದರೆ ನೀವು ನೋಡಿರ್ಬೋದು, ಈಗಿನ ಒಂದು ಅವಧಿಯಲ್ಲಿ ಭಾಳಷ್ಟು ಒಂದು ರೇಷನ್ ಕಾರ್ಡ್ ವೆಬ್ಸೈಟನ್ನು ಚೇಂಜಸ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಅರ್ಜಿಯನ್ನು ಹೇಗೆ ಚೆಕ್ ಮಾಡೋದು ಎಂಬುದನ್ನು ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಇವತ್ತಿನ ಒಂದು ಡೇಟ್ನಲ್ಲಿ ಕೂಡ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಚಾಲು ಇದ್ದಾವೆ. ನೀವು ಹೋಗಿ ಜಲ್ದಿ ಹೋಗಿ ಅಪ್ಲಿಕೇಶನ್ ಹಾಕಬಹುದು. 11 ಗಂಟೆಯಿಂದ ಒಂದು 2 ಗಂಟೆ ಇರೋದ ಒಳಗೆ ನಿಮಗೆ ರೇಷನ್ ಕಾರ್ಡ್ ಅರ್ಜಿ ಚಾಲು ಇರ್ತವೆ. ನೀವು ಹೋಗಿ ಜಲ್ದಿ ಜಲ್ದಿ ಅರ್ಜಿ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಕೂಡ ಗಮನ ಹರಿಸೋಣ. ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ನಾವು ಚೆಕ್ ಮಾಡಲಿಕ್ಕೆ ರೇಷನ್ ಕಾರ್ಡ್ ಆಫ್ ಕರ್ನಾಟಕ ಅಂತ ನಿಮ್ಮ ಗೂಗಲ್ ಕ್ರೋಮ್ ಬ್ರೌಸರ್ ಆಗಿರ್ಬೋದು, UC browser ಆಗಿರ್ಬೋದು, ಯಾವುದೇ ಒಂದು ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ರೇಷನ್ ಕಾರ್ಡ್ ಅಂತ ಟೈಪ್ ಮಾಡ್ಕೊಳ್ಳೋಣ. ಟೈಪ್ ಮಾಡಿದ ತಕ್ಷಣ ಇಲ್ಲಿ ಇ ಸರ್ವಿಸ್ ಅಂತ ಒಂದು ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಒಂದು ಈ ರೀತಿಯಾದ ಇಂಟರ್ಫೇಸ್ ಬರುತ್ತೆ. ಸ್ವಲ್ಪ ವೆಬ್ಸೈಟ್ ಸ್ಲೋ ಇರುತ್ತೆ ರೇಷನ್ ಕಾರ್ಡ್ದು. ಇಲ್ಲಿ ನೋಡಿರ್ಬೋದು. ಫ್ರೆಂಡ್ಸ್, ಕರ್ನಾಟಕ ಸರ್ಕಾರ ಆಹಾರ ಸರಬರಾಜು ವ್ಯವಹಾರಗಳ ಇಲಾಖೆ ಅಂತ ಬಂದಿದೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಬರುತ್ತೆ ನಿಮ್ಮ ಮೊಬೈಲ್ನಲ್ಲಿ. ನಿಮಗೆ ಒಂದು ಗೊತ್ತಾಗುವುದಿಲ್ಲ ಎಲ್ಲಿ ಕ್ಲಿಕ್ ಮಾಡಬೇಕು ಎಲ್ಲಿ ಅಂತ. ನೀವು ನೋಡಿರ್ಬೋದು. ಇಲ್ಲಿ ನಾನು ಅದಕ್ಕೆ ನನ್ನ ಮೊಬೈಲ್ನಲ್ಲೇ ನಿಮಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನೆ. ಇಲ್ಲಿ ನೋಡಿರ್ಬೋದು, ಇಲ್ಲಿ ಬ್ಲಿಂಕ್ ಆಗ್ತಿದೆ ನೋಡಿ, 3 ಡಾಟ್ ಅಂಡ್ ವಿ ಅಂತೇಳಿ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಇಂಟರ್ಫೇಸ್ ಬರುತ್ತೆ ಒಂದು ಬ್ಲ್ಯಾಕ್ ಲೈನಲ್ಲಿ. ಇಲ್ಲಿ ನೋಡಿರ್ಬೋದು, ಪ್ರಾಡಕ್ಟ್ಸ್ ಇದೆ ಮತ್ತು ಈ ಕಾರ್ಡ್ ಇದೆ, ಈ ರೇಷನ್ ಕಾರ್ಡ್ ಇದೆ, ಈ ಸ್ಟೇಟಸ್ ಇದೆ ಫ್ರೆಂಡ್ಸ್. ಈ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ರೇಷನ್ ಕಾರ್ಡ್ ಡೌನ್ಲೋಡ್ ಮಾಡ್ಬೋದು. ಈ ಸ್ಟೇಟಸ್ ಇದೆಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಭಾಳಷ್ಟು ಫ್ಯೂಚರ್ಗಳು ಬರುತ್ತೆ. ಮತ್ತು ಸ್ಕ್ರೋಲ್ ಮಾಡೋಣ ಮೇಲಕ್ಕೆ. ಇಲ್ಲಿ ನೋಡಿರ್ಬೋದು, DBT status ಬರ್ತಿದೆ. ಈ ರೇಷನ್ ಶಾಪ್ ಇದೆಯಲ್ಲ ಫ್ರೆಂಡ್ಸ್, ಇಲ್ಲಿ ಏನಂತಂದರೆ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ಓನರ್ ಯಾರಿದ್ದಾರೆ ಅಲ್ಲಿ ಚೆಕ್ ಮಾಡ್ಕೋಬೋದು. ಇಲ್ಲಿ new existing RC request and status ಇದೆಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದೆ ಅದಲ್ಲಿ ಹೊಸದಾದ ರೇಷನ್ ಕಾರ್ಡ್ಗೆ. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಈ ರೀತಿಗೆ ಒಂದು ಇಂಟರ್ಫೇಸ್ ಬಂದಿರುತ್ತೆ. ಇಲ್ಲಿ ನೋಡಿರ್ಬೋದು, ನಿಮ್ಮ ಬೆಂಗಳೂರು ರೂರಲ್ ಸಿಟಿ ಇದ್ದವರಾದ್ರೆ ಒಂದನೇ ನಂಬರಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಬೀದರ್, ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ ಯಾವುದೇ ಇಲ್ಲಿ ಡಿಸ್ಟಿಕ್ ಬಂದಿದೆಲ್ಲ ಎರಡನೇ ನಂಬರಲ್ಲಿ ಕ್ಲಿಕ್ ಮಾಡ್ಕೊಂಡು, ನಿಮ್ಮ ಮೂರನೇ ನಂಬರ್ ಡಿಸ್ಟಿಕ್ನಲ್ಲಿ ಯಾವುದೇ ಇದ್ದಲ್ಲಿ ಮೂರನೇ ನಂಬರ್ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಎರಡನೇ ನಂಬರ್ ಕ್ಲಿಕ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ರೀತಿಯಾದ ಒಂದು ಇಂಟರ್ಫೇಸ್ ಬರುತ್ತೆ. ನೋಟಿಫಿಕೇಶನ್ ನಿಮ್ಗೆ ಯಾವುದೇ ಹೆಲ್ಪ್ ಬೇಕಾದಲ್ಲಿ ಕಾಂಟ್ಯಾಕ್ಟ್ಸ್ ಇದೆ. ಇಲ್ಲಿ ನೋಡಿರ್ಬೋದು, ಯಾವುದೇ ನೋಟಿಫಿಕೇಶನ್ ಬರುತ್ತೆ. ಇಲ್ಲಿ ಹೊಸದ ಪಡಿತರ ಚೀಟಿ ಅರ್ಜಿ, ಹಾಲಿ ಪಡಿತರ ಸ್ಥಿತಿಯನ್ನು ವಿವರಗಳನ್ನು ಪಡೆಯಲು ಅಂತರ್ಜಾಲ ಪುಟ ಅಂತ ಇಲ್ಲಿ ಇದೆ ಫ್ರೆಂಡ್ಸ್. ಯಾವುದೇ ಯಾವುದೇ ಹೊಸದ ಅರ್ಜಿ ಹಾಕಿದಲ್ಲಿ ಇಲ್ಲಿ ನೀವು ಕೂಡ ಚೆಕ್ ಮಾಡ್ಕೋಬಹುದು. ಇಲ್ಲಿ ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸದ ಸ್ಥಿತಿ ಅಂತ ಬಂದಿದೆ. ಇಲ್ಲಿ ನೀವು ಹೊಸದಾದ ಅರ್ಜಿ ಸಲ್ಲಿಸಲ್ಲಿ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಪಡಿತರ ವಿವರ ಅಂತಂದರೆ ನಿಮ್ಮ ಹತ್ತಿರ ಯಾವುದೇ ಪಡಿತರ ಚೀಟಿ ಅಂತಂದರೆ ರೇಷನ್ ಕಾರ್ಡ್ ಇದ್ದರೆ ನೀವು ಎರಡನೇ ನಂಬರ್ ಚೂಸ್ ಮಾಡ್ಕೋಬೇಕಾಗುತ್ತೆ. ಪಡಿತರ ಚೀಟಿಯ ಬದಲಾವಣೆ ಸ್ಥಿತಿ ಅಂತಂದರೆ ನಿಮ್ಮ ಯಾವುದೇ ಕರೆಕ್ಷನ್ ಮಾಡಿದಲ್ಲಿ ಮೂರನೇ ನಂಬರ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ಗೆ ಆಧಾರ್ ನಂಬರ್ ಲಿಂಕ್ ಇಲ್ಲ ಅಂತಂದರೆ ಇಲ್ಲಿ ನೀವು ಆನ್ಲೈನಲ್ಲಿ ಲಿಂಕ್ ಮಾಡ್ಕೋಬೋದು. ರಿಜಿಸ್ಟರ್ ಡಿಕ್ಲೇಷನ್ ಅಂತಂದರೆ ನಿರಾಕರಣೆ ನೋಂದಣಿ ಅಂತ ನಿಮ್ಮ ರೇಷನ್ ಕಾರ್ಡ್ ಡಿಕ್ಲೈನ್ ಆದಲ್ಲಿ ಇಲ್ಲಿ ನೀವು ಇಲ್ಲಿ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೋದು. ನೇರ ವರ್ಗಾವಣೆ ಬಂದಿದೆಲ್ಲ ಇಲ್ಲಿ ಫ್ರೆಂಡ್ಸ್, ನಿಮಗೆ ಈ ರೀತಿಯಲ್ಲಿ ಒಂದು ಈಗ ದುಡ್ಡು ಬರ್ತಾ ಇದೆ, ಅದರ ಸ್ಥಿತಿ ನೋಡಲಿಕ್ಕೆ ಇಲ್ಲಿ ನೀವು ಸ್ಟೇಟಸ್ ಆಫ್ DBT ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಹೊಸ ಪಡಿತರ ಚೀಟಿಯ ಅರ್ಜಿ ಸಲ್ಲಿಸಲಾದ ಸ್ಥಿತಿ ಇದೆಲ್ಲ ಫ್ರೆಂಡ್ಸ್, ಇಲ್ಲಿ ಕ್ಲಿಕ್ ಮಾಡ್ಕೋಣ. ಇಲ್ಲಿ ನೋಡ್ರಿ, ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ರೂರಲ್ ಅರ್ಬನ್ ಅಂತ ಬಂದಿದೆ. ಇಲ್ಲಿ ನೋಡಿರ್ಬೋದು, ರೂರಲ್ ಅಂತಂದರೆ ನಿಮ್ಮ ಗ್ರಾಮ ಆಗಿರ್ಬೋದು, ಗ್ರಾಮ ಪಂಚಾಯತಿ ಅಲ್ಲಿ ಬರುತ್ತೆ. ಅರ್ಬನ್ ಅಂತಂದರೆ ನಿಮ್ಮ ಸಿಟಿ ಆಗಿರ್ಬೋದು, ಅಲ್ಲಿ ಬರುತ್ತೆ. ನಾವು ರೂರಲ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ಸಿಟಿ ಅದವರೆಲ್ಲ ನಾವು ಹಳ್ಳಿ ಅಂತ ಹೇಳಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಒಂದು ಈ ರೀತಿಯಾದ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡಿರ್ಬೋದು, ನಿಮ್ಮ ಅಕ್ನಾಲೆಜ್ಮೆಂಟ್ ನಂಬರ್ ಬರುತ್ತೆ. ಅಕ್ನಾಲೆಜ್ಮೆಂಟ್ ನಂಬರ್ ನೀವು ಅರ್ಜಿ ಹಾಕಿದ ತಕ್ಷಣ ನಿಮಗೆ ಒಂದು ಸ್ಲಿಪ್ ಕೊಡ್ತಾರೆ, ಅದರಲ್ಲಿ ಅಕ್ನಾಲೆಜ್ಮೆಂಟ್ ನಂಬರ್ ಇರುತ್ತೆ. ಒಂದು 10 ಇಲ್ಲ 11 ಡಿಜಿಟ್, ಆ ನಂಬರ್ ಇಲ್ಲಿ ಹಾಕಬೇಕಾಗುತ್ತೆ. ನಂಬರ್ ಹಾಕೋಣ ನಾವು. ಇಲ್ಲಿ ನೋಡಿರ್ಬೋದು ಫ್ರೆಂಡ್ಸ್, ಈ ರೀತಿ ಅದ. ನೀವು ಇಲ್ಲ ನಿಮ್ಮ ಡಿಸ್ಟಿಕ್ ಅಂತ ಇದೆ, ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ತಕ್ಷಣ ನಿಮ್ಮ ತಾಲೂಕು ಕೇಳುತ್ತೆ, ತಾಲೂಕು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಿಮ್ಮ ಗ್ರಾಮ ಪಂಚಾಯತಿ ಕೇಳುತ್ತೆ, ಗ್ರಾಮ ಪಂಚಾಯತಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಆದ ತಕ್ಷಣ ಗೋ ಮ್ಯಾಗೆ ಕ್ಲಿಕ್ ಕೊಡೋಣ. ಇಲ್ಲಿ ನೋಡೋದು friends, no UID details found, exist acknowledgement number ಇದೆ ಇಲ್ಲಿ. ಇಲ್ಲಿ ನೋಡೋದು enter acknowledgement number is not found, selected ಗ್ರಾಮ ಪಂಚಾಯತಿ, ಪ್ಲೀಸ್ ಚೆಕ್ ಅಗೇನ್ ಅಂತ ಬಂದಿದೆ. ಇಲ್ಲಿ ನಿಮ್ಮ ಇದು ಅಕ್ನಾಲೆಜ್ಮೆಂಟ್ ನಮ್ಮಲ್ಲಿ ಕುಚ್ ಪ್ರಾಬ್ಲಮ್ ಇದೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಈ ರೀತಿ ಇಂಟರ್ಫೇಸ್ ಹೊಂಟಿದೆ. ನಿಮ್ಮ ಅಕ್ನಾಲೆಜ್ಮೆಂಟ್ ನಂಬರ್ ಇಲ್ಲಿ ಹಾಕಿ ನಿಮ್ಮ ಡಿಸ್ಟಿಕ್ ಆಗಿರ್ಬೋದು, ನಿಮ್ಮ ತಾಲೂಕು, ನಿಮ್ಮ ಗ್ರಾಮ ಪಂಚಾಯತಿ ಹಾಕಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡ್ ಅಪ್ರೂವಲ್ ಆದಲ್ಲಿ ಇಲ್ಲಿ ಒಂದು ಗ್ರೀನ್ ಕಲರಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ನಿಮ್ಮ ಅಪ್ರೂವಲ್ ಬಂದಿರುತ್ತೆ, ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಬಂದಿರುತ್ತೆ. ಇಲ್ಲಿ ಚೆಕ್ ಅಗೇನ್ ಇಲ್ಲಿ ರೇಷನ್ ಕಾರ್ಡ್ ನಂಬರ್ ಬರುತ್ತೆ. ಇಲ್ಲಿ ನೋ UID details ಒಂದು ಇಲ್ಲಿ ಏನು ಯಾವುದೇ ಒಂದು ನೋಟಿಫಿಕೇಶನ್ ಬರೋದಿಲ್ಲ ಫ್ರೆಂಡ್ಸ್. ಇಲ್ಲಿ ನಿಮ್ಮ ಸೆಲೆಕ್ಟ್ ಒಂದು ಅಪ್ರೂವಲ್ ಆದಲ್ಲಿ ಇಲ್ಲಿ ಗ್ರೀನ್ ಕಲರಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಬರುತ್ತೆ ಅಂಡ್ ಕಂಗ್ರ್ಯಾಚುಲೇಷನ್ ಅಂತ ಬಂದಿರುತ್ತೆ. ಈ ರೀತಿಯಾಗಿ ನೀವು ಆನ್ಲೈನ್ನಲ್ಲಿ ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿಯನ್ನು ಚೆಕ್ ಮಾಡ್ಕೋಬಹುದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆ ಯಾವುದೇ ವಿಡಿಯೋ ಬೇಕಾದಲ್ಲಿ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಆ ವಿಡಿಯೋ ಮಾಡಲಿಕ್ಕೆ ನಾವು ಇಷ್ಟಪಡ್ತೇವೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಫ್ರೆಂಡ್ಸ್. ಧನ್ಯವಾದಗಳು.